ವೀಕ್ಷಕರೇ ನಮಸ್ಕಾರ. Biggboss Kannada ಸೀಸನ್ ಹನ್ನೆರಡು ದಿನದಿಂದ ದಿನಕ್ಕೆ ರಂಗೇರೋದಕ್ಕೆ ಸಜ್ಜಾಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ Biggboss Kannada ಸೀಸನ್ ಹನ್ನೆರಡು ಶುರುವಾಗಲಿದೆ. ಈ ಬಾರಿಯೂ ಕಿಚ್ಚನ ಆರ್ಭಟ ಜೋರಾಗಿರುತ್ತೆ. ಇವಾಗ ಬಂದಿರೋ ಬಿಗ್ ನ್ಯೂಸ್ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡೋದಕ್ಕೆ ಸಿದ್ಧವಾಗಿದ್ದಂತಹ ಸ್ಪರ್ಧಿಯೊಬ್ಬರು ಬರೋಬ್ಬರಿ ಎಂಟುನೂರು ಸೀರೆಗಳು ಹಾಗೂ ಐವತ್ತು ಕೆ ಜಿ ಒಡವೆಗಳನ್ನು ಬಿಗ್ ಬಾಸ್ ಮನೆಗೆ ತಗೊಂಡು ಬಂದಿದ್ದಾರೆ. ಇದು ಬೇರೆ ಎಲ್ಲೋ ಅಲ್ಲ, ನಮ್ಮ ಹಿಂದಿ ಬಿಗ್ ಬಾಸ್ ಸೀಸನ್ ಹತ್ತೊಂಬತ್ತರಲ್ಲಿ ತಾನ್ಯಾ ಮಿತ್ತಲ್ ಎಂಬ ಸ್ಪರ್ಧಿ. ಲಕ್ಸುರಿ ಲೈಫ್ ಬಿಟ್ಟು ನನಗೆ ಬದುಕೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಎಂಟುನೂರು ಸೀರೆ ಹಾಗೂ ಐವತ್ತು ಕೆ ಜಿ ಚಿನ್ನ ತಗೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಇದರ ಜೊತೆಗೆ ಅಲ್ಲಿರುವಂತಹ ಸ್ಪರ್ಧಿಗಳು ಅವರನ್ನು ಬಾಸ್ ಅಥವಾ ಮೇಡಮ್ ಅಂತಲೇ ಕರಿಬೇಕು ಅಂತ ಆರ್ಡರ್ ಕೂಡ ಮಾಡಿದ್ದಾರೆ. ಬಿಗ್ ಬಾಸ್ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಂಟುನೂರು ಸೀರೆಗಳು ಹಾಗೂ ಐವತ್ತು ಕೆ ಜಿ ಒಡವೆಗಳನ್ನು ತಗೊಂಡು ಬಂದು ತಾನ್ಯಾ ಬಿಗ್ ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿದ್ದಾರೆ. ಆದರೆ ಕಿವಿ ಮಾತೇನಪ್ಪ ಅಂದರೆ, ಆತ್ಮಧೈರ್ಯ ಹಾಗೂ ವಿಶ್ವಾಸ ಇರಬೇಕೇ ಹೊರತು ಓವರ್ ಕಾನ್ಫಿಡೆನ್ಸ್ ಇರಬಾರ್ದು ಅನ್ನೋದು ಇವ್ರ ನೋಡಿ ಕಲಿಬೇಕಾಗುತ್ತೆ. So Bigg Boss Kannada season ಹನ್ನೆರಡರಲ್ಲಿ ಇಂತಹ ಲಕ್ಸುರಿ ಕಂಟೆಸ್ಟೆಂಟ್ ಬರ್ತಾರಾ, ಇಲ್ಲಾಂದರೆ ಬೇರೆ ಏನಾದರೂ ಟ್ವಿಸ್ಟ್ ಇದೆಯಾ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಇನ್ನಷ್ಟು ಅಪ್ಡೇಟ್ಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.